ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಳೆದ 2.5 ವರ್ಷಗಳಿಂದ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದ ಪರಮಶಿವಪ್ಪ ಡಿಎಂ ಹಾಗೂ 9 ವರ್ಷಗಳಿಂದ ಆಂಗ್ಲ ಭಾಷಾ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಸುಂದರೇಶ್ ಜಿಡಿ ರವರು ವರ್ಗಾವಣೆಯಾದ ಹಿನ್ನೆಲೆ ಕಾಲೇಜು ಅಭಿವೃದ್ಧಿ ಸಮಿತಿ, ಉಪನ್ಯಾಸಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಪೋಷಕರಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ತಾಲೂಕಿನ ಶಾಸಕರಾದ ಎಚ್.ಕೆ. ಸುರೇಶ್ ಮಾತನಾಡಿದರು. ನಮ್ಮ ಸಮಾಜ ಸುಧಾರಣೆಯಾಗಬೇಕಾದರೆ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ನಾವುಗಳು ಕೂಡಿಟ್ಟ ಹಣ, ಆಸ್ತಿ, ಒಡವೆಗಳು ಒಂದು ವೇಳೆ ಕಳ್ಳಕದೀಮರ ಪಾಲಾಗಬಹುದು ಅಥವಾ ನಶಿಸಿ ಹೋಗಬಹುದು. ಆದರೆ ನಾವು ಕಲಿತ ವಿದ್ಯೆ, ಜ್ಞಾನ ಎಂದಿಗೂ ನಾಶವಾಗುವುದಿಲ್ಲ. ಅಂತಹ ಜ್ಞಾನವನ್ನು ತುಂಬುವುದು ಶಿಕ್ಷಕರುಗಳಿಂದ ನಾವುಗಳು ಎಂದಿಗೂ ಆಭಾರಿಯಾಗಿರಬೇಕು. ಕಾಲೇಜಿನ ಅಭಿವೃದ್ಧಿಗಾಗಿ ಹಾಗೂ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕಾಗಿ ಸರ್ಕಾರದಿಂದ ಬಂದಂತಹ ಹಣವನ್ನು ಕಿಂಚಿತ್ತೂ ದುರುಪಯೋಗವಾಗದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ತನಗೆ ಸಿಕ್ಕಿರುವ ಅಲ್ಪಾವಧಿಯಲ್ಲಿ ಸುಸಜ್ಜಿತವಾಗಿ ಅನಾವರಣಗೊಳ್ಳಲು ಪ್ರಾಂಶುಪಾಲರ ಪ್ರಾಮಾಣಿಕ ಪ್ರಯತ್ನ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯವರ ಶ್ರಮ ಬಹಳಷ್ಟಿದೆ. ಇದು ನಿಮ್ಮ ಸೇವೆಯ ಒಂದು ಕುರುಹು. ಇಷ್ಟು ವರ್ಷಗಳ ಕಾಲ ಪ್ರಾಮಾಣಿಕ ದಕ್ಷತೆಯಿಂದ ಸೇವೆ ಸಲ್ಲಿಸಿ ವರ್ಗಾವಣೆಯಾಗುತ್ತಿರುವ ನಿಮ್ಮ ಮುಂದಿನ ಭವಿಷ್ಯ ಉತ್ತಮವಾಗಿರಲಿ. ಅಲ್ಲಿಯೂ ನಿಮ್ಮ ಸಾಧನೆಗಳು ಇನ್ನಷ್ಟು ಪ್ರಕಾಶಮಾನವಾಗಿ ಹೊರಹೊಮ್ಮಲಿ ಎಂದು ಹಾರೈಸಿದರು. ಈ ವೇಳೆ ಸನ್ಮಾನ ಸ್ವೀಕರಿಸಿ ಪ್ರಾಂಶುಪಾಲರಾದ ಪರಮಶಿವಪ್ಪ ಡಿಎಂ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಮಾತನಾಡಿದ ಅವರು, ಜಿಲ್ಲಾ ಮಟ್ಟದ ಸರ್ಕಾರಿ ಕಾಲೇಜುಗಳಲ್ಲಿ ಇರುವ ವ್ಯವಸ್ಥೆಗಳಂತೆ ನಮ್ಮ ಕಾಲೇಜಿನಲ್ಲಿಯೂ ಸಹ ಆಧುನಿಕ ತಂತ್ರಜ್ಞಾನದ ಸ್ಮಾರ್ಟ್ ಕ್ಲಾಸ್ ರೂಂಗಳು, ಕಂಪ್ಯೂಟರ್ ಲ್ಯಾಬ್ಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಶೌಚಾಲಯಗಳು, ಆಡಿಟೋರಿಯಂ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲ ಮೂಲಭೂತ ವ್ಯವಸ್ಥೆಗಳನ್ನು ಒಳಗೊಂಡಿದೆ. ಅಲ್ಲದೆ ಪ್ರತಿಭಾವಂತ ವಿದ್ಯಾರ್ಥಿಗಳು, ಉನ್ನತ ಶಿಕ್ಷಣ ಪಡೆದ ಉಪನ್ಯಾಸಕ ವೃಂದದವರು ಸಹ ಇದ್ದಾರೆ. ಈ ಎಲ್ಲ ವ್ಯವಸ್ಥೆಗಳು ಕಾಲೇಜಿನಲ್ಲಿ ವ್ಯವಸ್ಥಿತವಾಗಿ ಮಾದರಿಯಾಗಿರಲು ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಕಡೆಗರ್ಜೆ ವಿಜಯರಾಜ್, ಖಜಾಂಚಿ ಸೋಮನಾಥ್ ರವರ ಶ್ರಮದಾನವು ಬಹಳ ಪ್ರಮುಖ ಪಾತ್ರವಾಗಿದೆ. ಅದಕ್ಕಾಗಿ ನಾನು ಅಭಿನಂದಿಸುತ್ತೇನೆ. ಮಲೆನಾಡಿನ ಪರಿಸರ ಈ ಸುಂದರವಾದ ಕಾಲೇಜಿನಲ್ಲಿ ಇಷ್ಟು ವರ್ಷಗಳ ಕಾಲ ಉತ್ತಮ ಸೇವೆ ಸಲ್ಲಿಸಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಕಾಲೇಜು ಇನ್ನಷ್ಟು ಅಭಿವೃದ್ಧಿ ಹೊಂದಲಿ, ಹೆಚ್ಚೆಚ್ಚು ವಿದ್ಯಾರ್ಥಿಗಳು ದಾಖಲಾಗುವ ಮೂಲಕ ರಾಜ್ಯಕ್ಕೆ ಮಾದರಿಯಾಗಲಿ ಎಂದು ಹಾರೈಸಿದರು.
ಸೆಲೆಕ್ಷನ್ ಆದಾಗ, ನೀವು MLA ಆಗಿ ಸೆಲೆಕ್ಷನ್ ಆದಾಗ ಅಂದ್ಬಿಟ್ಟು ಅಂಥದ್ದೇ ನಿಮ್ಮ ಹೆಸರಿಗೆ ತಕ್ಕಂತ ಒಂದು ಟೀಮನ್ನ ಕೊಟ್ರಿ ನನಗೆ, ವಿಜಯರಾಜು ಮತ್ತೆ ಸೋಮನಾಥನ್ನ. ಅವರು ನಮ್ಮನ್ನ ನಿಮ್ಮ ಹತ್ರ ಬರಕ್ಕೆ ಬಿಡ್ತಿರ್ಲಿಲ್ಲ. ಏನು ಸಾಕು ಅಂತ ನಾನು MLA ಹತ್ರ ಮಾತಾಡ್ತೀನಿ, ಕೊಡಿಸ್ತೀನಿ, ಮಾಡಿಸ್ತೀನಿ. ಎಷ್ಟು ದೇಣಿಗೆ ಕೊಡಿಸಿದ್ದಾರೆ ಅಂತಂದ್ರೆ, ಹೊರಗಡೆಯಿಂದ ಒಂದು ಕಂಪ್ಯೂಟರ್ ಬೇಕಂದ್ರೆ ಅದಕ್ಕೊಂದು ಹುಡುಕೊಂಡ್ಬರ್ತಾರೆ. ಶಾಸಕರ ಹತ್ರ ಇದೊಂದು ಮಾತಾಡ್ಬೇಕು, ನಿಮ್ಗೆ ಹೇಳ್ತಾರೆ. ನೀವು ಹೇಳಿದ್ದು ಕರೆಕ್ಟ್. ಅವರು ಒಂದು ವಾರದಲ್ಲಿ ಅಟ್ಲೀಸ್ಟ್ ನಮ್ಮ ಕಾಲೇಜಿನ ವಿಚಾರವಾಗಿ ನಿಮ್ಮ ಹತ್ರ ಒಂದು ಬಾರಿ ಯಾಕಾಗಿ ಒಂದು ಮಾತನ್ನ ಹಾಕ್ತಾ ಇದ್ರು. ಅದೇ ರೀತಿ ಇವತ್ತು ಸಹ ನಮಗೆ ನಿಮ್ಮ ಕಾಲೇಜ್, SKS college ಒಂದು ಸ್ಫೂರ್ತಿ. ನಿಮ್ಮಲ್ಲಿರ್ತಕ್ಕಂಥ ನಾವು
ವಯಸ್ಸಿನಲ್ಲಿ ಚಿಕ್ಕವರು ದೊಡ್ಡವರಲ್ಲ, ಅವರಿಗೆ ಯಾವುದೇ ತರದ ಸಮಾಜ ಸುಧಾರಣೆ ಬಿಟ್ಟು ಬೇರೆ ಯಾವುದೇ ಆಲೋಚನೆ ಇರೋದಿಲ್ಲ. ಹಾಗಾಗಿ ಅವ್ರ ಬಗ್ಗೆ ಅತಿಯಾದ ಪ್ರೀತಿ ವಿಶ್ವಾಸ ನನಗೆ. ನಮ್ಮ ಭವಿಷ್ಯ ಯಾರೋ ಇದಕ್ಕಾಗಿ ಬರ್ತಿರ್ಲಿಲ್ಲ. ಶಿಕ್ಷಕರು ಅಂದ ತಕ್ಷಣ ಆ ಕಾರ್ಯಕ್ರಮದಲ್ಲಿ ಮೊದಲು ಇರ್ತಕ್ಕಂಥದ್ದನ್ನು ಮಾಡ್ತೀನಿ. ನಿಮ್ಮ ಜೀವನ ಒಳ್ಳೆಯದಾಗಲಿ, ಸದಾ ನಮ್ಮ ಕ್ಷೇತ್ರಕ್ಕೂ ಸಹ ನಿಮ್ಮ ಮಾರ್ಗದರ್ಶನ ಇರಲಿ ಅಂತಕ್ಕಂಥದ್ದನ್ನ ಹೇಳ್ತಾ, ಮತ್ತೋರ್ವರು ನಮ್ಮ
ಈ ವೇಳೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ವಸಂತ್ ಕುಮಾರ್, ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಕಡಗರ್ಜೆ ವಿಜಯರಾಜು, ಖಜಾಂಚಿ ಸೋಮನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂಕಪ್ಪ, ಪಿಡಿಒ ಚಂದ್ರಯ್ಯ, ಉಪಾಧ್ಯಕ್ಷರಾದ ಪದ್ಮ, ಸದಸ್ಯರುಗಳಾದ ವಿಘ್ನೇಶ್, ಉಪನ್ಯಾಸಕರ ವೃಂದದವರು, ವಿದ್ಯಾರ್ಥಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.